ಮತ್ತೆ ಏನು ಮಾಮದೆ ಬೀಚಕ್ಕೆ ಟೈಮ್ ಕೊಟ್ಟಿಲ್ಲ ಇನ್ನೆಲ್ಲೂ ಮುಗಿತದೆ ನಂದು ಬಂತು ಅನ್ಸುತ್ತೆ ನಂದು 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 ಏ ಮಾಮಾ ಏನು ಈ ವಯಸ್ಸಲ್ಲಿ ಹೇ ವಯಸ್ಸು ಆದಮೇಲೆ ಕಣೋ ಚಟುವಟಿಕೆ ಜಾಸ್ತಿ ಆಗೋದು ಹೌದು ಯಾವಾಗಲೂ ಏನು ಐಟಮ್ ಹತ್ರ ಹೋಗ್ತಿರ್ತಿಲ್ಲ ನೀವು ಒಂದು ದಿವಸ ಕರ್ಕೊಂಡು ಹೋಗಿದೀಯಾ ಈ ವಯಸ್ಸಲ್ಲಿ ನೀನು ಬಂದು ಏನು ಮಾಡ್ತೀನಿ ಮಾತ್ರೆ ತಗೋತೀನಿ ಕಣೋ ಆಯ್ತು ಕರ್ಕೊಂಡು ಹೋಗುತ್ತಾ ಆದ್ರೆ ಇವಾಗೆಲ್ಲ ಖರ್ಚಿದ್ದೀನಿ ಏಯ್ ಓಕೆ ಓಕೆ ಫೋನ್ ಮಾಡಿ ಎಲ್ಗ ಹೋಗ್ತಿದ್ಯಾನ್ ಬರ್ತೀನಿ ಅವ್ರೇ ಕರೀತಾರೆ ಕುತ್ಕೋ ಕರಿತಾರ ಕರೆದಿದ್ದು ನನ್ನ ನಾನು ಆಮೇಲೆ ಕರಿಕಾರಿ ಹ್ಮ್ ಹ ಈಸಿ ರಕ್ತ ವಾಸವೂ ಬೇಗ ಆಗೋ ಬಿಡತೆ ನಾನು ಹೋಗ್ತೀನಿ ಎಲ್ಲಿ ಎಲ್ಲ ಹೋಗ್ತೀಯಾ ನಿಂತಾ ಇದಳಾ ನಾನು ಹೋಗ್ತಲಾ ನಾನು ಹೋಗಿ ತು ಮಾತಾಡಕ್ಕೆ ಮಾತಾಡಕ ಮಾತರ ತಂದೆನಿದೋ ವರ್ಕೌಟ್ ಆಗಲ್ಲ ಬಾ ಹೋಗಣ ನೀನು ಹೋಗು ನಾನ್ ಬರಲ್ಲ ದುಡ್ಡು ನೋ ದುಡ್ ಜಾಸ್ತಿ ಹೆಳ್ತಾವಳೆ ಒಂದು ಡಬಲ್ ಆಗಲಿ ಇವತ್ ರಾತ್ರಿ ಅವಳು ನನಗೆ ಬೇಕು लोन ತಕೊಂಡಾದರೂ ಹೋಗಣ ಹಾ ಏ 뭐야 ನಾ

ಅಕ್ಕ ಒಳ್ಳೆ ಬಕ್ರನ್ನೇ ಹಿಡ್ದೈತೆ ಸರಿ ಕೊಯ್ದು ಕಳಿಸ್ಬಿಡ್ಬೇಕು ಗೊಟ್ಟೆಯ ಕಟ್ಟಿದೀಯ ತಗಿ ಓ ಅದಾ ಹೊರಗಡೆ ಬಿಸ್ಲಲ್ಲಿ ಸ್ಕಿನ್ ಟ್ಯಾಲ್ ಆಗುತ್ತೆ ಅಂತ ಕಟ್ಟಿದೀನಿ ಈಗ ಒಳಗಡೆ ಬಂದಿದ್ಯಗಿ ಹೋಗಿಪಾಚಿಕೆ ಆಗುತ್ತೆ ಲೈಟ್ ಆಫ್ ಮಾಡಿ ಮೊದಲೇ ಕಣ್ಣು ಕಾಣಲ್ಲ ಹಗಲತ್ತೆ ತಡ್ಕಾಡ್ಬೇಕು ಲೈಟ್ ಆಫ್ ಮಾಡಿರೋ ಗತಿ ಏನು ಏನೋ ಮಾಮೂಲಿ ಮುಖದಲ್ಲಿ ಚುಚ್ಚಾಗುತ್ತೆ ಕಣ ಬಾಳೆಗಿಲ್ಲ ಚುಚ್ಚುರ್ಬೇಕು ಹೋಗು ಜೋಗ ಮುಖದಲ್ಲಿ ಬರುತ್ತೆ ಕಿವಿಯಲ್ಲಿ ಮುಖದಲ್ಲಿ ಈಗ ಪ್ಯಾಶನ್ ಈ ಉಪ್ಪಿಗೆ ತುಟಿಗೆ ನಾಲ್ಗೆಲ್ಲ ಹಿಂಗಾಕೊಂಡಿರ್ತಾರಲ್ಲ ಹಂಗ ಇವಳು ಗದ್ದು ಕಾಕೊಂಡಿರ್ಬೇಕು ಹೌದಾ ನಮಗೆ ಮುಖ ಯಾಕ್ ಬೇಕು ಬಂದಿರೋ ಕೆಲ್ಸ ಏನು ಅದನ್ನ ಮಾಡೋ ಚಿಹ್ನೆ ಬಾಯಿ ಹೊಣ್ಣಕ್ಕ ಏನೋ ಆಕೆ ಉಬ್ಬೆ ಏನಲ್ವಾ ಉಪ್ಪಿಲ್ಲ ನಾವು ಅಲ್ಲಿ ಐತಾರ ಆ ಉಬ್ಬಲ್ವು ಮತ್ತೆ ಗುಟ್ಟಗಾರು ಪ್ರದೇಶ ಅದೇ ಹೌದ

તારા ઈસે કોટાઈ જનકોળી આરબોદ તર્કા યેનો મમ્મા લેંું દેય કે યેનો અકી દંડે હેય તો યેનો તો બાઈબડ બોબળો નોડલી આહા યેનો મમ્મા યેનો ઇલ્લો બડ આ લલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલલ ಯು ಇಂತೈತೆ ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು ಅದು ನಾವ್ ಮಾಡೋ ಮಿಸ್ಟೇಕ್ ಏನು ಅದೇ ಇಂತೈತೆ ಗುಡ್ಡಗೊಡೆ ಪ್ರದೇಶ ಕಣೋ ಅಲ್ಲಿ ಇದೆಯಲ್ಲ ಮೊದಲೋಸಕ್ಕೆ ಒಂದಿತ್ತು ಆಮೇಲೆ ಎರಡಾಯ್ತು ಒಂದ್ಸಾರಿ ಮುಂದಿತ್ತು ಸಾರಿ ಹಿಂದಿತ್ತು ಲೋನ್ ಬೇರೆ ತಗೊಂಡಿದ್ದೀನಿ ಇ ಎಮ್ ಐ ಬೇರೆ ಕಟ್ಟಬೇಕು ಬಾಡೋ ಕೆಲಸನೇ ಬಾಡಕ್ಕೆ ಆಗ್ತಾ ಇಲ್ಲ ನಾನು ಎಲ್ಲೋ ಒಂದ್ ಕಡೆ ಡೌಟ್ ಹೊಡಿತಾ ಇತ್ತಲ್ಲ Ah ah la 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 la